ಸರ್, ಕಲರ್ ಥೆರಪಿನಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಸರ್. ಸರ್, ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಸರ್. ನನ್ ಮಕ್ಳಿಗೆ, ನಮಗೂ ಏನಾದ್ರು ಪೇನ್ ಬಂದ್ರೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ.
ಇವಾಗ ರಿಸಲ್ಟ್ ಬರ್ತಾ ಇದೆ ಅಂದ್ರೆ ನೀವು ಕರೆಕ್ಟ್ ಹಾಕಿದ್ರೆ, ರಿಸಲ್ಟ್ ಬರ್ತಾ ಇಲ್ಲ ಅಂದ್ರೆ you have to reanalyse.
ಹೌದು ಸರ್, ತುಂಬಾ ಚೆನ್ನಾಗ್ ಹೌದು, ತುಂಬಾ ಚೆನ್ನಾಗ್ ಬರ್ತಾ ಇದೆ. ನಾನು ಕ್ಲಿನಿಕ್ ಬಂದಿದ್ದೆ, ಬಟ್ ಒಂದು ಫೀಡ್ಬ್ಯಾಕ್ ಕೊಟ್ ಬಂದಿದ್ದೆ ಸರ್, ಮಂಡಿ ನೋವಿದೆ, ಸ್ವೆಲ್ಲಿಂಗ್ ಇದೆ ಅಂತ ಹೇಳ್ಬಿಟ್ಟು ರಾಮನಗರ ಇಂದ.
ಹೇಗಿದೆ ಇವಾಗ ಮಂಡಿ ನೋವು ಹೇಗಿದೆ ಇವಾಗ?
ಸರ್, ಪೇನ್ ಇಲ್ಲ ಸರ್. ಸ್ವೆಲ್ಲಿಂಗ್ ಇದ್ದದ್ದು ಕಡಿಮೆ ಆಗಿದೆ, ಪೇನು ಕಡಿಮೆ ಆಗಿದೆ.
ಚೆನ್ನಾಗಿ, ಸೂಪರ್.
ಬಟ್ ಕಲರ್ ಥೆರಪಿನಲ್ಲಿ ನನ್ನ ಮಕ್ಳಿಗೆ, ನಮ್ಮನೆಯವ್ರಿಗೆ ಫುಲ್ಲು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ.
ಬೇರೆಯವ್ರಿಗೂ ಟ್ರೈ ಮಾಡ್ತಿದ್ದೀರಾ?
ಬೇರೆಯವ್ರಿಗೂ ಮಾಡ್ತೀವಿ ಸರ್, ಸಿಕ್ಕಿದ್ರೆ ಮಾಡ್ತೀವಿ ಸರ್.
<laughs> ಸಿಕ್ಕಿದ್ರಲ್ಲ, ಇವಾಗ ನಿಮ್ಮ
ಕೆಲವೊಬ್ರು ಬೇಡ ಅನ್ನೋ ಅಷ್ಟು ಇದನ್ ಮಾಡ್ತಾರೆ ಸರ್, ನಂಬಲ್ಲ. ನಾವ್ ಅಷ್ಟೆಲ್ಲಾ ಮಾಡ್ತೀವಿ, ಇಷ್ಟ ಹಾಸ್ಪಿಟ್ಲ್ಗಳೆಲ್ಲ ಇದೆ, ಇದ್ರಿಂದ ಏನಾಗತ್ತೆ, ಏನೋ ಇದೆಲ್ಲ ಸುಮ್ನೆ ಮೂಢ ನಂಬಿಕೆ ಅಂತ ಹೇಳ್ತಾರೆ ಅವಾಗ.
<laughs>
ಬಟ್ ನಾನು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಸರ್. ಇಷ್ಟೆಲ್ಲಾ ರಿಸಲ್ಟ್ ತಗೊಳ್ತಾ ಇದೀವಿ ಅಂತದ್ರಲ್ಲಿ ಸುಮ್ನೆ ಏನೋ ಒಂದು ಅವ್ರ ಏನೋ ಯೂಸೇ ಮಾಡಿರಲ್ಲ, ಬಟ್ ಫಸ್ಟೇ ಅದನ್ನ ಹೇಳ್ಬಿಡ್ತಾರಲ್ಲ, ಹಾಗಾಗಿ ಬೇಜಾರ್ ಅನ್ಸುತ್ತೆ.
ತೊಂದ್ರೆ ಇಲ್ಲ. ಏನಿಲ್ಲ ಅಮ್ಮ, ಇವತ್ತು ಯೂಸೇ ಆಗಲ್ಲ, ಕಲ್ ಡಾಕ್ಟರ್ ಎಲ್ಲ ಭೇಟಿ ಆಗಿದ್ದೀನಿ ಅಂತಾರಲ್ವಾ?
ಹೌದು ಸರ್, ಹೌದು
6 ತಿಂಗಳು ಯೋಚನೆ ವೇಟ್ ಮಾಡಿ, ಅವರೇ ನಿಮ್ಗೆ ವಾಪಸ್ ಫೋನ್ ಮಾಡಿ ನಿಮ್ಗೆ ಅಪಾಯಿಂಟ್ಮೆಂಟ್ ಕಾಯ್ತಾ ಇರ್ತಾರೆ.
ಹೌದು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.